R C B ಅಭಿಮಾನಿಗಳ ವಿಜಯೋತ್ಸವಕ್ಕೆ ಕೌಂಟ್ ಡೌನ್ ಶುರುವಾಗಿರ್ತಕ್ಕಂಥದ್ದು. ಸೊ ಬೆಂಗಳೂರಿನ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಸಕಲ ಸಿದ್ಧತೆಗಳಾಗ್ತಾ ಇರುವಂಥದ್ದು. ಸೊ ಈಗಾಗಲೇ ಏನಂತಂದರೆ ಆರ್ ಸಿ ಬಿಯ ಆಟಗಾರರನ್ನ ಕರೆತರಲಿಕ್ಕೆ ಒಂದು ಸಂಪೂರ್ಣವಾಗಿ ಬಸ್ ಕೂಡ ಸಿದ್ಧ ಆಗಿರ್ತಕ್ಕಂಥದ್ದು. ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಬಸ್ ಇದಾಗಿದೆ. ಸೊ ಇಲ್ಲಿ ಏನಂತಂದರೆ ಆಟಗಾರರು ಬಂದ ನಂತರ ವಿಧಾನಸೌಧದಿಂದ ಅವ್ರನ್ನ ಚಿನ್ನಸ್ವಾಮಿ ಸ್ಟೇಡಿಯಂಗೆ ಕರೆತರುವಂಥ ನಿಟ್ಟಿನಲ್ಲಿ ಇಲ್ಲಿ ಸಕಲ ಸಿದ್ಧತೆಗಳಾಗಿರ್ತಕ್ಕಂಥದ್ದು. ಈ ಒಂದು ಬಸ್ನಲ್ಲಿ ಏನಂತಂದರೆ ಓಪನ್ ಬಸ್ ಇದೆಯೋ, ಸೊ ಅಲ್ಲಿ ಮೇಲಿಂದ ಆಟಗಾರರು ತಮ್ಮ ನೆಚ್ಚಿನ ಅಭಿಮಾನಿಗಳತ್ತ ಕೈ ಬೀಸ್ತಾ ಈ ಒಂದು ಚಿನ್ನಸ್ವಾಮಿ ಸ್ಟೇಡಿಯಂನ ಸೆಲೆಬ್ರೇಷನಲ್ಲಿ ಭಾಗಿಯಾಗುವಂಥ ಸಾಧ್ಯತೆಗಳಿದೆ. ಸೊ ಇಲ್ಲಿ ಅಭಿಮಾನಿಗಳಿದ್ದಾರೆ, ಮಾತಾಡಿಸುವಂಥ ಪ್ರಯತ್ನವನ್ನು ಮಾಡೋಣ. ಹೇಗನ್ಸುತ್ತೆ?
R C B R C B R C B R C B.
ಹೇಗೆ ನಿನ್ನೆ ಗೆಲ್ತಾರಂತ ಎಕ್ಸ್ಪೆಕ್ಟೇಷನ್ ಇತ್ತ, ಏನ್ ಅನಿಸ್ತು ಅಂತ?
Sir, expectations ಇತ್ತು ಸರ್. ನಮ್ಮಪ್ಪ Virat Kohli, A B de Villiers, ಮತ್ತೆ ಯಾರು ಬೌಲರ್ಸ್ Bhuvneshwar Kumar.
ನಾವು ಪ್ರತಿ ವರ್ಷ ಹೋಪ್ ಇಟ್ಕೊಂಡಿದೀವಿ ಗೆಲ್ತಾ ಗೆಲ್ತಾ ಇದೀವಿ ಅಂತ, ಆದ್ರೆ ಈ ವರ್ಷ ಗೆದ್ದಿದೀವಿ, ತುಂಬಾ ಖುಷಿ ಇದೆ. ಜೈ R C B, ಜೈ R C B.
ಇವತ್ತು ಸೆಲೆಬ್ರೇಷನ್ ಕೂಡ ಇದೆ, ಸೆಲೆಬ್ರೇಷನ್ ಬಂದಿದ್ದೀರಾ, ಹೇಗೆ ಅನಿಸ್ತಾ ಇದೆ ಅಂತ?
ತುಂಬಾ ಖುಷಿ ಆಗ್ತಿದೆ ನಮ್ಗೆಲ್ರಿಗೂ. ಹಾ, Virat Kohli ಜರ್ಸಿ ನಂಬರ್ ಕೂಡ ಹದಿನೆಂಟು, ಹದಿನೆಂಟನೇ ಇದಕ್ಕೆ ಸಲ ಗೆದ್ದಿದೀವಿ, ತುಂಬಾ ಖುಷಿ ಆಗ್ತಿದೆ ನಮ್ಗೆ. ಜೈ R C B, ಜೈ ಕರ್ನಾಟಕ.
ಎಸ್, ಇದಿಷ್ಟು ಆರ್ ಸಿ ಬಿ ಅಪ್ಪಟ ಅಭಿಮಾನಿಗಳ ಮಾತಾಗಿರ್ತಕ್ಕಂಥದ್ದು. ಈಗಾಗಲೇ ಏನಂತಂದ್ರೆ ಅವರ ವಿಜಯೋತ್ಸವಕ್ಕೆ ರೆಡಿ ಆಗಿರ್ತಕ್ಕಂಥ ಬಸ್ನ ಸುತ್ತಮುತ್ತ ಕೂಡ ಅಭಿಮಾನಿಗಳು ಸಂಭ್ರಮಿಸ್ತಾ ಇರ್ತಕ್ಕಂಥದ್ದು. ಸೊ ಒಟ್ಟಾರೆಯಾಗಿ ಏನಂತಂದ್ರೆ ಇವತ್ತು ವಿಶೇಷವಾಗಿ ಆರ್ ಸಿ ಬಿಯ ಅಭಿಮಾನಿಗಳು ಈ ಒಂದು ಸಂಭ್ರಮದಲ್ಲಿ ಭಾಗಿಯಾಗ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ವಾಲಿ ಜೊತೆ ಮಾಲ್ತೇಶ್ ಜಗ್ಗೇನ್, ಟಿವಿ ನೈನ್, ಬೆಂಗಳೂರು.